ಸಾಯಿರಾಮ್. ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ವೀಕ್ಷಕರೇ, ಇದೊಂದು ಸ್ಮಾಲ್ ಒಂದು ಅಡ್ವರ್ಟೈಸ್ಮೆಂಟು. ಏನಪ್ಪ ಅಂತಂದರೆ, ಶ್ರೀ ಅನ್ನಪೂರ್ಣೇಶ್ವರಿ ವಿದ್ಯಾಪೀಠ ಅಂಥೇಳಿ ಶ್ರೀ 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 ದಿಗಂಬರ ರಾಜಭಾರತಿಯವರ ನೇತೃತ್ವದಲ್ಲಿ ಎಂಟು ಒಂಬತ್ತು ಹತ್ತನೇ ಕ್ಲಾಸ್ ಮಕ್ಕಳಿಗೆ ಒಂದು ವಿದ್ಯಾಸಂಸ್ಥೆ ನಡೆಸ್ತಾ ಇದ್ದೀವಿ. ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸು, ಹತ್ತನೇ ಕ್ಲಾಸ್ ಬಡ ವಿದ್ಯಾರ್ಥಿಗಳಿಗೆ, ಯಾರಿಗೆ ಅಪ್ಪ ಅಮ್ಮ ಇಲ್ಲ ಅಂದರೆ ಅನಾಥ ಮಕ್ಕಳು, ತಂದೆ ಇದ್ದರೆ ತಾಯಿ ಇಲ್ಲ, ತಾಯಿ ಇದ್ದರೆ ತಂದೆ ಇಲ್ಲ, ಇಂಥ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋಕ್ಕಾಗದೆ ಭಾಳ ಜನ ಪಾಪ ಕೂಲಿ ಕೆಲಸ ಕೊಟ್ಟೋಗ್ತಾರೆ, ದುಡಿಗೆ ಕೊಟ್ಟೋಗ್ತಾರೆ. ಆದ್ದರಿಂದ ಎಂಟು ಒಂಬತ್ತು ಹತ್ತನೇ ಕ್ಲಾಸ್ ಮಕ್ಕಳಿಗೆ ಉಚಿತವಾಗಿ ನಾವು ಫ್ರೀ ಬಟ್ಟೆ ಫ್ರೀ ಕೊಡ್ತೀವಿ, ಯೂನಿಫಾರ್ಮ್, ನೋಟ್ಬುಕ್ಸ್ ಫ್ರೀ ಕೊಡ್ತೀವಿ, ಊಟ ಫ್ರೀ, ವಸತಿ ಫ್ರೀ, ಹಾಸ್ಟ್ಲು ಫ್ರೀ, ಫೀಸ್ ಇಲ್ಲ. ಒಳ್ಳೆ ಟೀಚರ್ಸಿಂದ ಮಕ್ಕಳಿಗೆ ನಾವು ಪಾಠ ಕಲಿಸಿ ಸಮಾಜ ಅವ್ರಿಗೆ ಒಳ್ಳೆಯದನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅನ್ನಪೂರ್ಣೇಶ್ವರಿ ವಿದ್ಯಾಪೀಠ ಸಂಸ್ಥೆಯಿಂದ ಉಚಿತವಾಗಿ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಕನ್ನಡ ಮೀಡಿಯಂನಲ್ಲಿ ಈ ಸ್ಕೂಲ್ನ ತೆರೆದಿದ್ದೀವಿ. ಆಸಕ್ತಿ ಇರುವಂಥವ್ರು, ನಮಗೆ ಮಕ್ಕಳು ಓದ್ಸೋಕ್ಕಾಗಲ್ಲ, ಹಣ ಇಲ್ಲ ಅನ್ನೋಂಥ ಜನಗಳು ಮಕ್ಕಳನ್ನ ನಮ್ಮ ಸಂಸ್ಥೆಗೆ ಅಡ್ಮಿಟ್ ಮಾಡ್ಬೋದು, ಸೇರಿಸ್ಬೋದು. ಉಚಿತವಾಗಿ ಅವ್ರಿಗೆಲ್ಲ ಸೌಕರ್ಯ ಕೊಟ್ಟು ಹತ್ತನೇ ಕ್ಲಾಸ್ ತನಕ ನಾವು ಅವ್ರಿಗೆ ವಿದ್ಯಾಭ್ಯಾಸ ಕೊಡ್ತೀವಿ. ಜೊತೆಗೆ ಕರಾಟೆ ಕಲಿಸ್ತೀವಿ, ಕಂಪ್ಯೂಟರ್ ಶಿಕ್ಷಣ ಇದೆ, ಕಂಪ್ಯೂಟರ್ ಟ್ರೈನಿಂಗ್ ಇದೆ, ಹೊಲಿಗೆ ಮಿಷಿನ್, ಬಟ್ಟೆ ಹೊಲಿಯೋ ವಿದ್ ತರಬೇತಿ ಕೂಡ ಹೇಳ್ಕೊಡ್ತೀವಿ. ಸಾಯಂಕಾಲ ಮೇಲೆ ಸ್ಪೆಷಲ್ ಟ್ಯೂಷನ್ ಕೂಡ ನಾವು ನಡೆಸ್ತಾ ಇದ್ದೀವಿ ಮಕ್ಕಳಿಗೆ. ಅದರಿಂದ ಯಾರು ಬಡವರಿದ್ದಾರೋ ಅವರು ನಮ್ಮ ಸಂಸ್ಥೆಗೆ ಎಂಟು ಒಂಬತ್ತು ಹತ್ತನೇ ಕ್ಲಾಸ್ ಅಡ್ಮಿಷನ್ ಆಗ್ಬೋದು. ಮತ್ತೊಮ್ಮೆ ಹೇಳ್ತೀನಿ, ಹಾಸ್ಟ್ಲು ಫ್ರೀ, ಊಟ ತಿಂಡಿ ಫ್ರೀ, ಸಮವಸ್ತ್ರ ಯೂನಿಫಾರ್ಮ್ ಫ್ರೀ, ಪುಸ್ತಕಗಳೆಲ್ಲ ಫ್ರೀ, ಫೀಸ್ ಇಲ್ಲ, ಉಚಿತವಾಗಿ ನಡೆಸುವಂಥ ಈ ಸಂಸ್ಥೆ. ಇದಕ್ಕೆ ನೀವು ಮಕ್ಕಳನ್ನ ಅಡ್ಮಿಷನ್ ಮಾಡಬೇಕು ಅಂತಂದರೆ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಆ ನಂಬರ್ಗೆ ಫೋನ್ ಮಾಡಿ ಇಮಿಡಿಯೇಟಾಗಿ ಅಡ್ಮಿಷನ್ಗೆ ನೀವು ಮಾತುಕತೆ ಮಾಡ್ಕೋಬೋದು. ಇದು ಇರೋದು ಇಂಗಲಿಗಿ ಅಂತೇಳಿ, ಹೊಸಪೇಟೆ ತಾಲೂಕು, ವಿಜಯನಗರ ಜಿಲ್ಲೆ, ಹಂಪೆಗೆ ಏಳು ಕಿಲೋಮೀಟ್ರ್ ಹಿಂಭಾಗದಲ್ಲಿ ಹಿಂಗಲಿಗಿ ಅಂತೇಳಿ ಆ ಜಾಗದಲ್ಲಿ ಸುಮಾರು ಮೂವತ್ತು ಎಕರೆ ಜಮೀನಲ್ಲಿ ಈ ಸ್ಕೂಲನ್ನು ಓಪನ್ ಮಾಡಿದ್ದೀವಿ. ಈ ಇಲ್ಲಿಗೆ ಮಕ್ಕಳನ್ನು ಸೇರಿಸಿ ಮಕ್ಕಳು ವಿದ್ಯಾವಂತರಾಗಿ ಮಾಡಿ, ಮತ್ತು ನಮಗೆ ಮಕ್ಕಳಿಗೆ ಪಾಠ ಮಾಡಲಿಕ್ಕೆ English teacher, Hindi teacher, mathematics, science ಹೇಳ್ಕೊಡುವಂಥ teachers ಕೂಡ ನಮಗೆ ಬೇಕಾಗಿದ್ದಾರೆ. ಯಾರಾದರೂ B S C B Ed ಮಾಡಿರೋಂಥವ್ರು ಅವ್ರಿಗೆ ನಾವು ಸಂಬಳ ಕೊಡ್ತೀವಿ. ಸಂಬಳ ಕೊಟ್ಟು ಅವ್ರಿಗೂ ಕೂಡ ಹಾಸ್ಟ್ಲು ಫ್ರೀ ಕೊಡ್ತೀವಿ, ಅವ್ರಿಗೂ ಊಟ ತಿಂಡಿ ಎಲ್ಲ ಫ್ರೀ ಕೊಡ್ತೀವಿ ಟೀಚರ್ಸ್ಗೂ ಕೂಡ ಮಕ್ಕಳು ಪಾಠ ಮಾಡೋಕ್ಕೋಸ್ಕರ. ಆಸಕ್ತಿ ಇರೋರು ಮಕ್ಕಳನ್ನ ಕೂಡಲೇ ಅಡ್ಮಿಷನ್ ಮಾಡಿ. ಮತ್ತು ಶಿಕ್ಷಕರು, ಟೀಚರ್ಸ್ ಬೇಕಾಗಿರೋದನ್ನ ಇಮಿಡಿಯೇಟಾಗಿ ಆ ನಂಬರ್ ಫೋನ್ ಮಾಡಿ ನಿಮ್ಮ ಬಯೋಡೇಟಾನ ನಮ್ಗೆ ಕಳಿಸ್ಕೊಟ್ರೆ ಇಮಿಡಿಯೇಟಾಗಿ ನಿಮಗೂ ಕೂಡ ನಾವು ಕರೆದು ಮಾತುಕತೆ ಮಾಡಿ ಅವಕಾಶ ಮಾಡ್ಕೊಳ್ಳೋಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ತಾ, ಈ ಸ್ಕೂಲಿಗೆ ಅಡ್ಮಿಷನ್ ಆಗುವಂಥವ್ರು ಆ ವಿಳಾಸ ಮತ್ತು ಫೋನ್ ನಂಬರ್ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ, ಕೂಡಲೇ ಸಂಪರ್ಕಿಸಿ ಬೇಗ ಮಕ್ಕಳನ್ನ ಅಡ್ಮಿಷನ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಸಾಯಿರಾಮ್.